ಹಲೋ ಸ್ನೇಹಿತರೆ, welcome back to my new video. ಈ ಒಂದು ವಿಡಿಯೋ ಈ ಚಾನಲ್ನ ಫಸ್ಟ್ನೇ ವಿಡಿಯೋ ಆಗಿರ್ತದೆ. October 2, 2024 nursing in Kannada ಅಂತ ಒಂದು YouTube channel start ಆಗುತ್ತೆ ಇವತ್ತು. ಅದು ಮೊದಲನೇ ವಿಡಿಯೋದಲ್ಲಿ ನಾನು ಮಾತಾಡ್ತಿದ್ದೀನಿ, ಈಗ ನೀವು ಕೇಳಿಸ್ಕೊತಾ ಇದ್ದೀರಾ. ಓಕೆ, ಏನಕ್ಕೆ ಈ ವಿಡಿಯೋನ ಫಸ್ಟ್ಗೆ ಅಂತಂದರೆ ಈ ರೀತಿ ಮೆನ್ಷನ್ ಮಾಡ್ತಿದ್ದೀರಾ ಅಂತಂದರೆ, ಇನ್ಮೇಲೆ ಈ ಒಂದು ಚಾನಲಲ್ಲಿ ನರ್ಸಿಂಗ್ ರಿಲೇಟೆಡ್ ಆಗಿರುವಂಥದ್ದು ಎಲ್ಲನೂ ಕೂಡ ಅಪ್ಡೇಟ್ಸ್ಗಳು ಈ ಒಂದು ಚಾನಲಲ್ಲಿ ಸಿಗ್ತಾ ಹೋಗ್ತವೆ. ಓಕೆ, ಅಪ್ಡೇಟ್ ಅಂತಂದರೆ ಏನಪ್ಪ ಅಂತಂದರೆ, ನಾನು ನೋಡ್ರಿ ಈಗ ನರ್ಸಿಂಗಲ್ಲಿ ಇದ್ದೀವಿ, ಈಗಾಗಲೇ ಥರ್ಡ್ ಇಯರ್ ಮುಗಿತಾ ಬಂತು, ಇನ್ನೂ ಒಂದು 2 ಮಂತ್ಸ್ ಆಗಿಬಿಟ್ರೆ ಮುಗಿಯುತ್ತೆ, ಫೈನಲ್ ಇಯರ್ ಆಗ್ತೀವಿ. ಓಕೆ, ಇನ್ನೂ ಒಂದು 2 ಮಂತ್ಸ್ ಆಗಿಬಿಟ್ರೆ ಫೈನಲ್ ಇಯರ್ ಆಗ್ತೀವಿ. ಈ 3 ವರ್ಷ ನಾವೆಲ್ಲ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಅಂತ ನಮಗೆಲ್ಲ ಏನೇನೆಲ್ಲ ಗೊತ್ತು, ಆ್ಯಂಡ್ ನಾವು ಕೂಡ ಕೆಲವೊಂದಿಷ್ಟು ನೋಡಿನೂ ನೋಡಿರ್ತೀವಿ ಆ್ಯಂಡ್ ಕೆಲವೊಂದಿಷ್ಟು ತಿಳ್ಕೊಂಡು ಇರ್ತೀವಿ. ನರ್ಸಿಂಗ್ಗೆ ಸಂಬಂಧಪಟ್ಟಾಗಿ ಅತಿ ಹೆಚ್ಚು ಅಪ್ಡೇಟ್ಸ್ಗಳು ಕೂಡ ನಮ್ಗೆ ಸಿಗ್ತವೆ. ಸೊ ಹಂಗಾಗ್ಬಿಟ್ಟು ಎಲ್ಲನೂ ಕೂಡ ನರ್ಸಿಂಗು ರಿಲೇಟೆಡ್ ಆಗಿ ನಿಮ್ಮದು ಈಗ ಜಾಯ್ನ್ ಆಗಿರ್ತಾರೆ ಎಷ್ಟೊಂದು ಹುಡುಗರು, ನಿಮಗೆ ಸಬ್ಜೆಕ್ಟ್ ಗೊತ್ತಿರಲ್ಲ, ಆ್ಯಂಡ್ ಸಬ್ಜೆಕ್ಟ್ ಅಂದ ಮುಂದೆ ಪಾಸಿಂಗ್ ಮಾರ್ಕ್ಸ್ ಗೊತ್ತಿರಲ್ಲ, ಬುಕ್ಸ್ ಗೊತ್ತಿರಲ್ಲ, and exams time table and ಅದ್ರ ರಿಸಲ್ಟು, ಎಕ್ಸಾಮ್ ಎಲ್ಲನೂ ಕೂಡ. ಓಕೆ, ನಿಮ್ಮ notes, books, case study, care plan and case presentation and health education ಅಂತ ಸಿಕ್ಕಾಪಟ್ಟೆ ನರ್ಸಿಂಗ್ ಒಳಗೆ ಬರ್ತವೆ. ಆ್ಯಂಡ್ ಕೆಲವೊಂದಿಷ್ಟು ಕೆಲವೊಂದು ಸ್ಕೀಮ್ಸ್ ಬರ್ತಿರ್ತವೆ ನರ್ಸಿಂಗ್ ಒಳಗೆ, ಭಾಳಷ್ಟು ಅಪ್ಡೇಟ್ಸ್ಗಳು ಎಲ್ಲನೂ ಕೂಡ ನರ್ಸಿಂಗು ಕೂಡ ಬರ್ತಾ ಇರ್ತವೆ. ಸೊ ಹಂಗಾಗ್ಬಿಟ್ಟು ಎಲ್ಲನೂ ಕೂಡ ಅಪ್ಡೇಟ್ಗಳು ನಾವು ಈ ಹಿಂದೆನೂ ಕೂಡ ಮಾಡ್ತಿದ್ವಿ, ಈಗಲೂ ಕೂಡ ಮಾಡ್ತೀವಿ. ಇದು ಈಗ ಹೊಸ ಚಾನಲ್, ಇನ್ಮೇಲೆ ಬರುವಂಥದ್ದು ಎಲ್ಲನೂ ಕೂಡ ಅಪ್ಡೇಟ್ ಈ ಒಂದು ಚಾನಲ್ ಸಿಗ್ತಾ ಹೋಗ್ತವೆ. ಓಕೆ, ಇವಾಗ ನಾನು ಏನಕ್ಕೆ ಇಷ್ಟೊಂದೆಲ್ಲ ಹೇಳ್ತಿದ್ದೀನಿ ಅಂತಂದರೆ, ಒಂದು ಬೇಸಿಕ್ ಸ್ವಲ್ಪ ತಿಳ್ಕೊಳ್ಳಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿದ್ದೀನಿ. ಓಕೆ, ಈ ಒಂದು PDF ಏನು ಕಾಣಿಸ್ತಿದೆ, ಈ ಒಂದು PDF ನಾನು ಏನು ಹೇಳಕ್ಕೆ ಹೋಗ್ತಿದ್ದೀನಿ ಅಂತಂದರೆ, ಮುಂದೆ ಒಂದು 4 ವರ್ಷದ್ದು ನಿಮ್ಮದು ಅಂದರೆ ಪ್ರಿಪ್ರೇಷನ್ ಮಾಡೋಕೆ ಏನೇನೆಲ್ಲ ಇದ್ದಾವೆ, ಸಿಲೆಬಸ್ ಕೂಡ ಕೊಟ್ಟಿದ್ದಾರೆ, ಆ್ಯಂಡ್ ನಿಮ್ಗೆ ಏನೆಲ್ಲ ಸಬ್ಜೆಕ್ಟ್ ಇದಾವೆ ಎಲ್ಲನೂ ಕೂಡ ಕೊಟ್ಟಿದ್ದಾರೆ. ಓಕೆ, ಸೊ ಸ್ಟಾರ್ಟಿಂಗ್ ಸ್ವಲ್ಪ ನಿಮಗೆ ಬೇಸಿಕ್ ಗೊತ್ತಾಗಬೇಕು. ಓಕೆ, ನರ್ಸಿಂಗ್ ಅಂತ ತಕ್ಷಣ ನಿಮ್ಮ ಮೈಂಡಲ್ಲಿ ಬರಬೇಕು. First of all first semester and second semester ಸ್ವಲ್ಪ ಕಷ್ಟನೇ ಇರುತ್ತೆ. ಓಕೆ, ನಾನು ಎಲ್ಲರೂ ಕೂಡ ಹೇಳ್ತೀನಿ, first semester and second semester starting ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಓಕೆ, ಖಂಡಿತ ಅನಿಸುತ್ತೆ. But third sem fourth sem ಈ ರೀತಿ ಬಂದಂಗೆಲ್ಲ ನರ್ಸಿಂಗ್ ಅನ್ನೋದು ಫುಲ್ ಈಸಿ ಆಗುತ್ತೆ. ಓಕೆ, ಸ್ಟಾರ್ಟಿಂಗ್ ನೀವೆಲ್ಲ ಹೋಗ್ರಿ, ಸ್ವಲ್ಪ ಕಷ್ಟ ಅನ್ನೋದು ಇರುತ್ತೆ. ಒಂದು ತಿಳ್ಕೊಬೇಕು, ಇವನ್ ಅವ್ನು ನನ್ನ ಫ್ರೆಂಡು ಗೌರ್ಮೆಂಟ್ ಕಾಲೇಜ್ ಕಲ್ತಿದ್ದಾನೆ, ಇನ್ನೊಬ್ಬ ನಾನು ಎಲ್ಲೋ ಒಂದು ಟಾಪ್ ಕಾಲೇಜಲ್ಲಿ ಕಲ್ತಿದ್ದಾನೆ, ಅವ್ನ ಮೈಂಡ್ ಸೆಟ್ ಬಿಟ್ಟಾಕ್ರಿ, ಎಲ್ಲಾದರೂ ಕಲೀಲಿ ನರ್ಸಿಂಗ್ ಅಂತ ತಿಳ್ಕೊಂಬಿಡ್ರಿ. ನರ್ಸಿಂಗು ಇದ್ದಾರೆ, ಬಟ್ ಅಲ್ಲಿ ಎಂಥ ಜಾನ್ರ್ ಇದ್ದಾರಕ್ಕಂದ್ರೂ ಕೂಡ ಅಲ್ಲಿ ಟೀಚರ್ಸ್ ಕತೆ ನಂಗೆ ಗೊತ್ತಿದೆ. ಓಕೆ, ನಾನು ಈಗ ನೋಡ್ತಿದ್ದೀನಿ ಎಲ್ಲ ಕಡೆಯೂ ಟಾಪ್ ಕಾಲೇಜ್ ಅಂದ ತಕ್ಷಣ ಅಲ್ಲಿ ಕ್ಲಿನಿಕಲ್ ಎಕ್ಸ್ಪೋಸ್ ಚೆನ್ನಾಗಬಹುದು, ಬಟ್ ಟೀಚಿಂಗ್ ಎಲ್ಲನೂ ಕೂಡ ಇದೇ ಕತೆ. ಅದರಲ್ಲೂ ಕೂಡ ನರ್ಸಿಂಗ್ ಅಂದ ತಕ್ಷಣ ಏನಪ್ಪ ಅಂದರೆ ಎಲ್ಲನೂ ಕೂಡ ಟೀಚಿಂಗ್ ಅಂದರೆ ಪಾಠ ಮಾಡೋಕ್ಕಂದ್ರೂ ಆಗಲ್ಲ, ಟೀಚರ್ಸಿಂದ ಬಿಟ್ಟೇ ಬಿಡ್ತಾರೆ. ಸೆಲ್ಫ್ ಸ್ಟಡಿ ಅನ್ನೋದು ಬೇಕು. ನೀವು ಎಂತಲ್ಲಾದರೂ ಕಲಿ, ನೀವು ಸೆಲ್ಫ್ ಸ್ಟಡಿ ಅನ್ನೋದು ಬೇಕೇ ಬೇಕು ನೋಡ್ರಪ್ಪ. ಈಗ ಎಷ್ಟೋ ಹುಡುಗರು ಹೇಳ್ತಿರ್ತಾರೆ, ಆ ಕಾಲೇಜಲ್ಲಿ ಕಲಿತ ಅದಕ್ಕೆ ಒಂದು ಜಾಸ್ತಿ ಮಾರ್ಕ್ಸ್ ಬಂತು. ಓಕೆ, ಅವ್ನಿಗೆ ಇಂಟರ್ನಲ್ ಮಾರ್ಕ್ಸ್ ಚೆನ್ನಾಗಿ ಕೊಟ್ಟಿರ್ಬೋದು ಅಥವಾ ಪ್ರಾಕ್ಟಿಕಲ್ ಮಾರ್ಕ್ಸ್ ಚೆನ್ನಾಗಿ ಕೊಟ್ಟಿರ್ಬೋದು, ಬಟ್ ಥಿಯರಿ ಮಾರ್ಕ್ಸ್ ಅನ್ನೋದು ಅವ್ನು ತೆಗೆದಿರ್ತಾನೆ ಹೊರತು ಅವನಾಗಿ ಎಲ್ಲೂ ಕೂಡ ಮಾಡಿರಲ್ಲ. ಬಟ್ ಇನ್ನೂ ಒಂದು ಇದು ಕಾಪಿ ನಡೀತದ, ಅದು ನಡೀತದ, ಅದು ಮೈಂಡಲ್ಲಿ ತೆಗೆದಾಕ್ರಿ. BSc nursing students ಯಾರೆಲ್ಲ ಇದ್ದಾರೆ ನಿಮ್ಗೆ ಏನೂ ಕೂಡ ನಡೆಯಲ್ಲ. ಓಕೆ, ಈಗ ನರ್ಸಿಂಗ್ ಈಗ ಈ ಹಿಂದೆ ಅಂದರೆ 2 ವರ್ಷದ ಹಿಂದೆ ಏನಾಗಿತ್ತು ಅಂತಂದರೆ, ನರ್ಸಿಂಗ್ ಅಂದರೆ GNM ನರ್ಸಿಂಗಲ್ಲಿ ಆ ರೀತಿ ಕಾಪಿ ಮಾಡಿದ್ದು ಗೊತ್ತಾಗ್ಬಿಟ್ಟು, ಓಕೆ, ಎಲ್ಲನೂ ಕೂಡ ಸೆಂಟರ್ನ ಸಸ್ಪೆಂಡ್ ಮಾಡಿ ಆ್ಯಂಡ್ ರೀ ಎಕ್ಸಾಮ್ ಕೂಡ ನಡೆಸಿ ಭಾಳ ಸ್ಟ್ರಿಕ್ಟಾಗಿ ರೂಲ್ಸ್ ಮಾಡಿದಾರೆ. ಈಗಂತೂ ಏನೂ ಕೂಡ ಆಗಲ್ಲ. ಈ ಸೆಲ್ಫ್ ಸ್ಟಡಿ ಅನ್ನೋದು ಬೇಕು. ಓಕೆ, ಈಗ ನಾನು ನಿಮ್ಗೆ ಏನು ಹೇಳಕ್ಕೆ ಇದನ್ನೆಲ್ಲ ಹೋಗ್ತಿದ್ದೀನಪ್ಪ ಅಂತಂದರೆ, ಈಗ ಫಸ್ಟ್ ಸೆಮಿಸ್ಟರ್ ಬಂದಿದ್ದೀರ ಅಂತ ತಕ್ಷಣ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಅಂದರೆ ಬೇಸಿಕ್ ತಿಳ್ಕೊಬೇಕು. ಸುಮ್ಮನೆ ಸುಮ್ಮನೆ ಕತೆ ಹೊಡೆಯೋದು ಬೇಡ. ಫಸ್ಟ್ ಸೆಮಿಸ್ಟರ್ ಸೆಕೆಂಡ್ ಸೆಮಿಸ್ಟರ್ ಸ್ವಲ್ಪ ಕಷ್ಟನೇ ಇರ್ತದೆ, ನಾನು ಹೇಳ್ತಿದ್ದೀನಿ. ಸ್ವಲ್ಪ ಜಾಸ್ತಿ ಓದ್ಕೋರಿ, ಒಂದು ಗ್ರಿಪ್ ಸಿಗುತ್ತೆ. ಈ ಫಸ್ಟ್ ಆ್ಯಂಡ್ ಸೆಕೆಂಡ್ ಸೆಮಿಸ್ಟರ್ ಅನ್ನೋದು ಒಂದು ಫೌಂಡೇಶನ್ ಥರ ನಿಮಗೆ. ಓಕೆ, ಆಲ್ ಇಯರ್ 4 ವರ್ಷ ಅಷ್ಟೇ ಅಲ್ಲ ನಿಮಗೆ. ಈಗ second year, third year, fourth year 4 ವರ್ಷ BSc nursing ಮುಗಿಸೋವರೆಗೂ ಅಷ್ಟೇ ಅಲ್ಲ, ಮುಂದೆ ಲೈಫ್ ಲಾಂಗು ಕೂಡ ನಿಮಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಸೆಮಿಸ್ಟರ್ ಏನು ಕಲಿತಾರೋ ಅದೇ ನಿಮಗೆ ಒಂದು ಬುನಾದಿ ಥರ ಕೂರುತ್ತೆ. ಓಕೆ, ನಿಮಗೆ ಕನ್ನಡದಲ್ಲಿ ಎಲ್ಲೂ ಕೂಡ ಜಾಸ್ತಿ ಸಿಗಲ್ಲ ಅಪ್ಡೇಟ್ಸ್ಗಳು. ಓಕೆ, ನಿಮಗೆ ಮುಂದೆ ಏನಂತ ನಾನು ಹೇಳಿದೆ ನಿಮಗೆ case study, case presentation ಅಂತ ಏನೋ ಹೇಳಿದೆ ನೋಡಿರಿ, ಆ ರೀತಿಗಳು ನೋಟ್ಸ್ಗಳು ಫ್ರೀಯಾಗಿ ಅವೈಲೇಬಲ್ ಸಿಗ್ತವೆ ನಮ್ಮ ಒಂದು ಟೆಲಿಗ್ರಾಮಲ್ಲಿ. ಈ ಹಿಂದೆ ಈಗ ಹುಡುಗರ 17,000 ಮೇಲ್ಗಡೆ ಇದ್ದಾರೆ. ಅದು ನಿಮಗೆ ಓವರಾಲ್ ಓಕೆ ಎಲ್ಲ ಸ್ಟೂಡೆಂಟ್ಸ್ ಇರುವಂಥದ್ದು ಗ್ರೂಪ್ ಆಯಿತು. ಓಕೆ, ನಿಮಗೋಸ್ಕರ ಓಕೆ ಈ ಫಸ್ಟ್ ಸೆಮಿಸ್ಟರ್ 2024-25ನೇ ಸಾಲಿನಲ್ಲಿ ಯಾರು ಹುಡುಗರು ಬರ್ತಿದ್ರು ನಿಮಗೋಸ್ಕರ ಸಪ್ರೇಟ್ ಅದೊಂದು ಕೂಡ ಗ್ರೂಪ್ ಇರ್ತದೆ. ನಿಮ್ಗೆ ಡಿಸ್ಕಸ್ ಮಾಡೋಕೆ ಕೂಡ ಬಿಡ್ತೀನಿ ನಾನಲ್ಲಿ. ಆ್ಯಂಡ್ ನಿಮ್ಗೆ ಹೇಳ್ದಂಗೆ ನಾನು ಹೇಳಿದೆ, ಎರಡು ಕೂಡ ಜಾಯ್ನ್ ಆಗಿರಿ. ಆ್ಯಂಡ್ ನೀವು ಕೊನೆಯದಾಗಿ ಏನು ಹೇಳೋದಪ್ಪ ಅಂದರೆ ನಿಮಗೆ ಸ್ಕಾಲರ್ಶಿಪ್ಸ್ ಕೂಡ ಬರ್ತಾವೆ ನರ್ಸಿಂಗ್ ಸ್ಟೂಡೆಂಟ್ಸ್, ಅದನ್ನು ಕೂಡ ಹೇಳೋಣಂತೆ. ಈಗ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು? ಓಕೆ, ಈಗ nursing in kannada ಅಂತ ತಕ್ಷಣ ನರ್ಸಿಂಗ್ ರಿಲೇಟೆಡ್ ಮಾತ್ರ. ಓಕೆ, ಇದನ್ನ ಬಿಟ್ಟು ಏನೂ ಕೂಡ ಬರಲ್ಲ, ಅದನ್ನು ತಿಳ್ಕೊಬೇಕು. ಈಗ ನಿಮಗೆ ಫಸ್ಟಿಗೆ ನಿಮಗೆ ಬುಕ್ಸ್ ಬಗ್ಗೆ ಐಡಿಯಾ ಬೇಕಾ, ಅಥವಾ ಏನೆಲ್ಲ ಸಬ್ಜೆಕ್ಟ್ಸ್ ಇದೋ ಅದ್ರ ಬಗ್ಗೆ ಬೇಕಾ, ಪಾಸಿಂಗ್ ಮಾರ್ಕ್ಸ್ ಬಗ್ಗೆ ಬೇಕಾ, ಎದ್ರ ಬಗ್ಗೆ ಬೇಕಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಇವತ್ತೇ ನೈಟ್ ಆದಷ್ಟನ್ನು ತಿಳಿಸುವಂಥ ಪ್ರಯತ್ನ ಎಲ್ಲ ಮಾಡೇ ಮಾಡ್ತೇನೆ. ಓಕೆ, ಸರಿ, ಈಗಾಗಲೇ ಸಬ್ಸ್ಕ್ರೈಬ್ ಆಗಿರ್ತೀರ ಅನ್ಕೊಂಡಿರ್ತೀನಿ. ಯಾಕಂದರೆ ಹೊಸ ಚಾನಲ್ ಅಂತ ತಕ್ಷಣ ಸಬ್ಸ್ಕ್ರೈಬ್ ಇತ್ತಂದರೆ ನಮ್ಗೆ ಮೋಟಿವೇಶನ್ ಬೇಕು. ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತಾರೋ ಅಷ್ಟು ಜನಕ್ಕೆ ನಾನು ಸ್ವಲ್ಪ ನನಗೂ ಕೂಡ ಮೋಟಿವೇಶನ್ ಆಗುತ್ತೆ. ಎಷ್ಟು ಜನಕ್ಕೆ ನಾನು ವೀಡಿಯೋ ಮಾಡ್ಬೋದು, ಎಷ್ಟು ಜನ ಹುಡುಗರು ನೋಡ್ತಾರೆ. ಓಕೆ, ನಾನು ಸ್ವಲ್ಪ ಜನ ನೋಡಿದ್ರು ಕೂಡ ಮಾಡ್ತೀನಿ, ಅದ್ರ ಬಗ್ಗೆ ವರಿ ಬೇಡ. ಈಗ ಒಂದಿಷ್ಟು ಜಾಸ್ತಿ ವ್ಯೂಸ್ ಬರ್ಬೇಕಂತೇನಿಲ್ಲ, ನೀವು ಯಾರಿಗೆ ಫಸ್ಟ್ ಸೆಮಿಸ್ಟರ್ ಇದ್ದರೂ ಅಷ್ಟು ಹುಡುಗರು ನೋಡಿದ್ರು ಸಾಕು. ಓಕೆ, ಸ್ವಲ್ಪ ಹುಡುಗರಿಗೆ ಹೆಲ್ಪ್ ಆಗಬೇಕು. ನರ್ಸಿಂಗ್ ಅನ್ನೋದು ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಬೆಳಕಿಗೆ ಬರ್ಬೇಕು. ಓಕೆ, ನರ್ಸಿಂಗ್ ಅಂತ ಸುಮ್ಮನೆ ಒಂಥರ ತಿಳ್ಕೊಂಬಿಟ್ಟಿದ್ದಾರೆ, ನಿಮ್ಗೇನ ಗೊತ್ತಿಲ್ಲ ಅದ್ರ ಬಗ್ಗೆ. ನರ್ಸಿಂಗ್ ಅಂತಂದರೆ ಸಿಕ್ಕಾಪಟ್ಟೆ ಇದೆ, ಇನ್ನೂ ಬಂದಿಲ್ಲ ನಿಮಗೆ, ಏನೇನೆಲ್ಲೋ ತಲೆಯಲ್ಲಿ ಬಂದಿದೆ. ನರ್ಸಿಂಗ್ ಅನ್ನೋದು ಬ್ರಾಡ್ ಕಾನ್ಸೆಪ್ಟ್, ಅಂದರೆ ವಿಶಾಲವಾದ ಒಂದು ಸಾಮ್ರಾಜ್ಯಕ್ಕೆ ಬರ್ತಾಯಿದ್ರೆ. ಇಲ್ಲಿ ಏನಕ್ಕೆ ಈ ಥರ ಮೆನ್ಷನ್ ಮಾಡ್ತೀನಿ ವರ್ಡ್ಗಳಂತಂದರೆ, ಇದೆ ಸಿಕ್ಕಾಪಟ್ಟೆ ಜಾಬ್ ಆಪರ್ಚುನಿಟಿ ಇದಾವೆ, ನೀವು ಸಿಕ್ಕಾಪಟ್ಟೆ ನೀವೆಲ್ಲನೂ ಕೂಡ ವರ್ಕ್ ಮಾಡಿದರೆ ನೀವು ಯಾವ ರೀತಿ ಕಲಿತಿರೋ 4 ವರ್ಷ ಅದ್ರ ಮೇಲೆ ನಿಮ್ಮ ಲೈಫ್ ಕೂಡ ಡಿಸೈಡ್ ಆಗ್ತದೆ. ಕೊನೆಯದಾಗಿ ಸುಮ್ಮನೆ ಇದು ಅಂದರೆ ಜಸ್ಟ್ ಸ್ವಲ್ಪ ಇಂಟ್ರೊಡಕ್ಷನ್ ಇರಲಿ, ಫಸ್ಟ್ ಅಂದರೆ ಫಸ್ಟ್ ವೀಡಿಯೋ ಫಸ್ಟ್ ಚಾನಲ್ ಅಂತ ಸ್ವಲ್ಪ ಇಂಟ್ರೊಡಕ್ಷನ್ ಇರಲಿ ಅಂತ ಕೊಟ್ಟಿದ್ದು. ಇನ್ಮೇಲೆ ಎಲ್ಲನೂ ಕೂಡ ಸಬ್ಜೆಕ್ಟ್ ರಿಲೇಟೆಡ್ಡು ನಿಮಗೆಲ್ಲನೂ ಕೂಡ ಫಸ್ಟ್ ಸೆಮಿಸ್ಟರ್ಲಿ ಅಂದರೆ ರಿಲೇಟೆಡ್ ಆಗಿರುವಂಥದ್ದೆಲ್ಲನೂ ಕೂಡ ನರ್ಸಿಂಗ್ ಸಂಬಂಧಪಟ್ಟಿದ್ದು ಈ ಒಂದು ಚಾನಲಲ್ಲಿ ಎಲ್ಲನೂ ಕೂಡ ಬರ್ತಾ ಹೋಗ್ತವೆ ಅಷ್ಟೇ. ಓಕೆ, ನಿಮ್ಮ ನರ್ಸಿಂಗ್ದು ಒಂದು ಏನು ನೋಟಿಫಿಕೇಶನ್ ಬಂದು ಕೂಡ ನೋಡಿ. ಓಕೆ, ಒಂದು ಕೂಡ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಹೋಗಿ ಫಸ್ಟ್ ನೀವು ಎಲ್ಲರೂ ಕೂಡ ಟೆಲಿಗ್ರಾಮ್ ಜಾಯ್ನ್ ಆಗ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಟೆಲಿಗ್ರಾಮ್ ಮಾಡದೆ ಹೋದ್ರೆ ಏನಪ್ಪ ನಿಮ್ಮದೇ ತಪ್ಪಾಗುತ್ತೆ. ಯಾಕಂದರೆ ಫ್ರೀಯಾಗಿ ನೋಡ್ಸೋಕೆ ಬರೋದನ್ನ ಏನಕ್ಕೆ ಮಿಸ್ ಮಾಡ್ಕೋಬೋದ್ರ? ಒಂದು ಬುಕ್ ಎರಡು ಬುಕ್ ಆದರೆ ನಡೆಯಲ್ಲ ನರ್ಸಿಂಗ್ ಒಳಗೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಕಾಲೇಜಲ್ಲಿ ಕೊಟ್ಟಿದ್ದ ಬುಕ್ಸು ಅಥವಾ ನೀವೆಲ್ಲ ಲೈಬ್ರರಿ ತೊಗೊಂಡು ಓದಿದ್ದು ಒಂದು ಬುಕ್ಕು ನಡೆಯಲ್ಲ. ಓಕೆ, ನಾನು ಹೇಳ್ತಿದ್ದೀನಿ ನೋಟ್ಸ್ ಮಾಡ್ಕೊಂಡು ಓದಬೇಕು. ಫಸ್ಟ್ ಸೆಮಿಸ್ಟರ್ ಸೆಕೆಂಡ್ ಸೆಮಿಸ್ಟರ್ ಹಂಗೆ ಓದಬೇಕು, ಬರ್ತಾ ಬರ್ತಾ ಈಸಿ ಆಗುತ್ತೆ. ಓಕೆ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ, ನಾನು ಹೇಳ್ತೀನಿ ನೋಡಿ, ಈ ಸ್ವಲ್ಪ ಕಷ್ಟ ಬರ್ತಾ ನಿಮ್ಗೆ ಆಯ್ತಲ್ವಾ, ಆರಾಮ ಒಂದು ಎಕ್ಸಾಮ್ ಟೈಮಲ್ಲಿ ಓದಿದ್ರೆ ಆಯ್ತು ಬಿಡಪ್ಪ ಅನ್ಸೋಮಿಟ್ಟು ಮೈಂಡಿಗೆ ಬರ್ತಾರೆ. ಓಕೆ, ಎಲ್ಲನೂ ಕೂಡ ಈಸಿ ಮಾಡೋಣಂತೆ, ಯಾರು ಕೂಡ ವರಿ ಬೇಡ. ಈಗ 1st semester second semester ಕೂಡ ನಿಮ್ಗೆ ಏನಪ್ಪ ಅಂದ್ರೆ ಒಂದು ಟೈಮ್ ಟೇಬಲ್ ಅಂದರೆ ಬ್ಲೂ ಪ್ರಿಂಟ್ ಕೂಡ ಇದೆ, ಆರಾಮ್ಸೆ ಪಾಸ್ ಆಗ್ತಾರೆ. ಸ್ವಲ್ಪ ಸ್ಟಡಿ, ಒಂದು ಸ್ವಲ್ಪ ಸ್ಟಡಿ ಮಾಡ್ರಿ ಅಷ್ಟೇ, ಸರಿನಾ? ಯಾವ ರೀತಿ ಓದೋದು ಎಲ್ಲನೂ ಕೂಡ ಹೇಳೋಣಂತೆ. ಈಗಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಅಂತ ಹೇಳ್ತೀನಿ. ಪದೇ ಪದೇ ಏನು ಕೇಳ್ತಿದ್ದೀನಿ ಅಂತಂದರೆ ಫಸ್ಟ್ ವಿಡಿಯೋ ಅದಕ್ಕೆ ಕೇಳ್ತಿದ್ದೀನಿ. ಓಕೆ ಸರಿ, ಯಾವ ವಿಡಿಯೋ ಬೇಕು ಕಾಮೆಂಟ್ ಸೆಕ್ಷನಲ್ಲಿ ಹಾಕ್ರಿ ಬೇಗ ಬೇಗ, ಅದನ್ನು ಇವತ್ತು ನೈಟ್ ವಿಡಿಯೋ ಹಾಕ್ತೀನಿ. Okay, bye.